Hi friends, welcome back to SSG creation. So ಇವತ್ತು ಎಲ್ಲ ಸೀರೆಗಳನ್ನ ಒಂದೇ ಹತ್ರದಲ್ಲಿ ಇಟ್ಟು ಡಿಸೈನ್ಸ್ ಅನ್ನೋದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕಾಸ್ಟ್ಲಲ್ಲಿ ಡಿಸೈನ್ನ ತೋರಿಸಿದ್ದೆ. ಬಟ್ ಇವತ್ತು ಇರುವಂಥ ಈ 9 ಸೀರೆಗೆ ಒಂದು 250, 300, 350 ರೇಂಜಲ್ಲಿ ಡಿಸೈನ್ಸ್ ಅನ್ನೋದು ಹಾಕಿದ್ದೀನಿ. ಅಂದರೆ 350 ಒಳಗಡೆ ಡಿಸೈನ್ಸ್ ಅನ್ನೋದು ಹಾಕಿದ್ದೀನಿ. ಆ ಒಂದು ಪ್ರೈಸಲ್ಲಿ ಆಲ್ಮೋಸ್ಟ್ ನೀವು ನೋಡಿರೋಂಥ ಡಿಸೈನೇ, ಸ್ವಲ್ಪ ಚೇಂಜಸ್ ಇದೆ. ಹಾಗೆ ಇಲ್ಲಿ ಕೆಲವೊಂದು ವಿಡಿಯೋ ಮಾಡಿದ್ದೀನಿ, ಕೆಲವೊಂದು ವೀಡಿಯೋಗಳನ್ನ ನಾನು ಮಾಡಿಲ್ಲ. ಬಟ್ ಇಲ್ಲಿ ತೋರಿಸೋಂಥ ಎಲ್ಲ ಡಿಸೈನ್ ವೀಡಿಯೋ ಆಲ್ರೆಡಿ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ರೀಸೆಂಟಾಗಿ ಕೂಡ ಕೆಲವೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲಿ ಹಾಗೆ ಡಿಸೈನ್ನ ಹುಡುಕ್ತಾ ಇದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಒಟ್ಟಿಗೆ ಡಿಸೈನ್ಸ್ ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ಬಂದು ಒಂದೇ ಕಸ್ಟಮರ್ ಸೀರೆನಲ್ಲ, ಕೆಲವೊಂದು ಬೇರೆ ಕಸ್ಟಮರ್ದಿದೆ, ಕೆಲವೊಂದು ಬೇರೆ ಕಸ್ಟಮರ್ದಿದೆ. ಆಲ್ಮೋಸ್ಟ್ ಎಲ್ಲರೂ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಡಿಸೈನ್ ತೋರಿಸ್ತೀನಿ, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ನೋಡ್ಕೊಂಬಿಟ್ಟು ಆ ಡಿಸೈನ್ನ ನೀವು ಹಾಕ್ಕೋಬೋದು, ಹಾಗೆ ಕಸ್ಟಮರ್ ಸೀರೆಗೆ ಕೂಡ ಹಾಕಿ ಕೊಡ್ಬೋದು. ಸೊ ನಾನು ಬಂದು ಹೇಳ್ನಲ್ಲ, 250, 300, 350ಯಲ್ಲಿ ಹಾಕಿರುವಂಥ ಡಿಸೈನ್ಸನ್ನ ಇವತ್ತು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಇದು ಬಂದು ನನ್ನ ಫಸ್ಟ್ನೇ ಸ್ಯಾರಿ. ಡಿಸೈನ್ ಬಂದು ನೋಡಿ, ತುಂಬ ಸಿಂಪಲ್ ಆಗಿಯೇ ಹಾಕಿದ್ದೀನಿ. ಸೊ ಜಸ್ಟ್ ಕ್ರೋಶಾದಲ್ಲಿ 3 3 ಬೀಡ್ಸನ್ನು ಹಾಕಿಬಿಟ್ಟು ಕುಚ್ಚನ್ನೋದು ಈ ಒಂದು ಸೀರೆಗೆ ನಾನು ಹಾಕಿದ್ದೀನಿ. ಇದ್ರದ್ದು ವಿಡಿಯೋ ತುಂಬ ದಿನ ಆಯಿತು ಅಪ್ಲೋಡ್ ಮಾಡಿದ್ದೀನಿ. ಇದ್ರದ್ದು ಕೂಡ ನಿಮಗೆ ಡಿಸೈನ್ ವಿಡಿಯೋ ಬೇಕು ಅಂದರೆ ಸಿಗುತ್ತೆ, ಆರಾಮಾಗಿ ನೋಡಿಕೊಂಡು ಟ್ರೈ ಮಾಡ್ಬೋದು. ಇದಕ್ಕೆ ಪ್ರೈಸ್ ಬಂದು 250 ಚಾರ್ಜ್ ಮಾಡಿದ್ದೀನಿ. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಏನಾದರೂ ಡಿಪೆಂಡ್ ಇದ್ದು ಜಾಸ್ತಿ ಕೊಡ್ತಾರೆ ಅನ್ನಂಗಿದ್ರೆ ನೀವು ಜಾಸ್ತಿ ಪ್ರೈಸ್ ಕೂಡ ನೀವು ತೊಗೋಬೋದು. ಎಕ್ಸಾಕ್ಟಾಗಿ ನಾನು ಚಾರ್ಜ್ ಮಾಡಿರುವಂಥ ಪ್ರೈಸ್ ಅನ್ನೋದು ನಾನಿಲ್ಲಿ ಹೇಳಿದ್ದೀನಿ. ಈಗ ಬಂದು ನನ್ನ ಎರಡನೇ ಡಿಸೈನ್ ನೋಡೋಣ. ಇದು ಬಂದು ನನ್ನ ಎರಡನೇ ಡಿಸೈನು. ಇದ್ದು ಪ್ರೈಸ್ ಬಂದು 350 ಚಾರ್ಜ್ ಮಾಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಮೂರು ರೀತಿಯ ಡಿಸೈನ್ ಅನ್ನೋದು ಹಾಕಿದ್ದೀನಲ್ಲ, ಅದರಲ್ಲಿ ಈ ವಿಡಿಯೋ ನಿಮಗೆ ಸಿಗುತ್ತೆ. ಇದಕ್ಕೆ ಪ್ರೈಸ್ ಬಂದು ನಾನು 350 ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೊಂದು ಜಾಸ್ತಿ ಕೊಡ್ತಾರೆ ನನಗಿದ್ರೆ ಆರಾಮಾಗಿ ಒಂದು 50 ರುಪೀಸ್ ಜಾಸ್ತಿ ಮಾಡಿಕೊಂಡು ಈ ಡಿಸೈನ್ನ ನೀವು ಹಾಕಿ ಕೊಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಈಸಿಯಾಗಿ ಹಾಕ್ಬೋದು. ಇದು ಬಂದು ನನ್ನ ಮೂರನೇ ಡಿಸೈನ್ ಆಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಇದು ಕೂಡ ಅಷ್ಟೇ, ನಾನು ಕ್ರೋಶ ವರ್ಕಲ್ಲಿ ಒಂದೇ ಸ್ಟೆಪ್ಪಲ್ಲಿ ವರ್ಕ್ನ ಮಾಡಿಬಿಟ್ಟು ಕುಚ್ಚನ್ನೋದು ಹಾಕಿದ್ದೀನಿ. ತುಂಬ ಸಿಂಪಲ್ ಆಗಿದ್ರೂ ಕೂಡ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲ ಸೀರೆಗೆ ಮ್ಯಾಚ್ ಆಗುತ್ತೆ. ಆರಾಮಾಗಿ ಈ ಡಿಸೈನ್ನ ನೀವು ನೋಡ್ಕೊಂಬಿಟ್ರು ಟ್ರೈ ಮಾಡ್ಬೋದು. ಇದು ಕೂಡ ರೀಸೆಂಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಕುಚ್ಚಿಗೆ ರಿಂಗ್ ಬೀಡ್ಸ್ ಕೂಡ ಹಾಕಿ ಕೂಡ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಲುಕ್ ಅನ್ನೋದು ನೀವು ಮಾಡ್ಕೋಬೋದು. ಸೊ ಇದ್ರದ್ದು ಪ್ರೈಸ್ ಕೂಡ 350 ಚಾರ್ಜ್ ಮಾಡಿದ್ದೀನಿ.
ಇದು ಬಂದು ನನ್ನ ನಾಲ್ಕನೇ ಡಿಸೈನು. ರೀಸೆಂಟಾಗಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಕಡಿಮೆ ದಾರದಲ್ಲಿ ಹಾಗೆಯೇ ಸ್ವಲ್ಪ ಸಮಯದಲ್ಲಿ ನೀವು ಹಾಕೋಬೋದು ಈ ಡಿಸೈನ್ನ ಅಂತ. ತುಂಬಾ ಬೇಗ ಆಗುತ್ತೆ, ಅಷ್ಟು ದಾರ ಹೋಗೋದಿಲ್ಲ. ಆರಾಮಾಗಿ ನೀವು 300ರಿಂದ 350ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ಇದ್ರದ್ದು ವಿಡಿಯೋ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದೇ ಸೀರೆಯಲ್ಲಿ ಇರೋದಿಲ್ಲ, ಅಲ್ಲಿ ಕೂಡ ಬೇರೆ ಸೀರೆಗೆ ಹಾಕಿದ್ದೀನಿ. ಇಲ್ಲಿ ಹಾಕಿರುವಂಥದ್ದು ಕೂಡ ಬೇರೆ ಕಸ್ಟಮರ್ ಸೀರೆ. ಇದೇ ಎಕ್ಸಾಕ್ಟ್ ಆಗಿ ನಿಮಗೆ ಅಲ್ಲಿ ಇರೋದಿಲ್ಲ, ಬೇರೆ ಇರುತ್ತೆ. ಸೊ ಕಲರ್ ಮೇಲೆ ನೋಡ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಡಿಸೈನ ಟ್ರೈ ಮಾಡ್ಬೋದು. ಯಾವ ಸೀರೆಗೆ ಯಾವ ಕಲರಲ್ಲಿ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಆಗಿದೆ ನನ್ನ ನಾಲ್ಕನೇ ಡಿಸೈನು. ಐದನೇ ಡಿಸೈನ್ ಯಾವ ರೀತಿ ಇದೆ ಅಂತ ನೋಡೋಣ. ಇದು ಬಂದು ನನ್ನ ಐದನೇ ಡಿಸೈನು. ಇದು ಕೂಡ ಅಷ್ಟೇ ತುಂಬಾ ಈಸಿಯಾಗಿ ಹಾಕೋಬೋದು. ಜಸ್ಟ್ ನೀವು ಕ್ರೋಶೆಯಲ್ಲೇ ಚೈನ ಹಾಕ್ಕೊಂಡು ಕುಚ್ಚು ಕಟ್ಟಿ ಮೇಲೆ ಒಂದು ಕುಚ್ಚಿನ ಮೇಲೆ ಒಂದು ಗಮ್ ಪೇಸ್ಟ್ ಮಾಡಿ ಈ ಫ್ಲವರ್ ಬೀಡ್ ಅನ್ನೋದು ಅಟ್ಯಾಚ್ ಮಾಡ್ತೀನಿ. ಯಾವುದೇ ಒಂದು ಹೊಲಿಗೆ ಆಗಿ ಟಿಚ್ ಆಗಲಿ ಹಾಕಿಲ್ಲ ನಾನು. ಜಸ್ಟ್ ಗಮ್ ಪೇಸ್ಟ್ ಮಾಡಿ ಈ ಒಂದು ಫ್ಲವರ್ ಬೀಡ್ಸನ್ನ ಹಾಕಿಬಿಟ್ಟು ಮೇಲೆ ಕೂಡ ಸ್ವಲ್ಪ ಗಮ್ ಹಾಕಿ ಆ ಒಂದು ರೌಂಡ್ ಶೇಪ್ ಇರುವಂಥ ಸ್ಮಾಲ್ ಬೀಡ್ಸು, ಈ ಫ್ಲವರ್ ಬೀಡ್ಸ್ ಏನು ಹೋಲ್ ಇರುತ್ತಲ್ಲ ಅದು ಕವರ್ ಆಗೋದಕ್ಕೆ ಈ ಥರ ಬೀಡ್ಸ್ ಅನ್ನೋದು ಹಾಕಿದ್ದೀನಿ. ಯಾವುದೇ ಒಂದು ಟಿಚ್ ಹಾಕಿಲ್ಲ ನಾನು. ಗಮ್ಮಲ್ಲೇ ಆರಾಮಾಗಿ ಕುಂತ್ಕೊಳ್ಳುತ್ತೆ, ಬಿಚ್ಚೋಗುತ್ತೆ ಆ ಥರ ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಇದು ನೀಟಾಗಿ ಕುಂತ್ಕೊಳ್ಳುತ್ತೆ. ಇದಾಗಿದೆ ನೋಡಿ ನನ್ನ ಐದನೇ ಡಿಸೈನ್ ಬಂದು. ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆದರೂ ಕೂಡ ಗ್ರ್ಯಾಂಡ್ ಲುಕ್ ಅನ್ನೋದು ಕೊಡುತ್ತೆ. ಇದ್ರದ್ದು ಪ್ರೈಸ್ ಬಂದು 350ಯಿಂದ 300 ತೊಗೋಬೋದು. ಸೊ ನಾನು ಬಂದು 300 ಚಾರ್ಜ್ ಮಾಡಿದ್ದೀನಿ. ಈಗ ಏನು ನಾನು ತೋರಿಸಿದ್ದೀನಲ್ಲ 5 ಸ್ಯಾರಿ ಬಂದು ಒಂದೇ ಕಸ್ಟಮರ್ದಾಗಿರುತ್ತೆ. ಹಾಗಾಗಿ ಈ ಥರ ಒಂದೊಂದು ಡಿಸೈನ್ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಡಿಸೈನ್ನ ನಾನು ಹಾಕಿ ಕೊಟ್ಟಿದ್ದೀನಿ. ಇದ್ರದ್ದೇನು ನಾನು ವೀಡಿಯೋ ಮಾಡಿಲ್ಲ. ಸೊ ನಿಮಗೇನಾದರೂ ಇದು ಡೌಟ್ ಇತ್ತಂದರೆ ಸೊ ವೀಡಿಯೋ ಮಾಡಿ ಹಾಕ್ತೀನಿ, ಬೇಕಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಇದು ಬಂದು ನನ್ನ ಆರನೇ ಡಿಸೈನು. ಇದು ಕೂಡ ಒಂದು ಮದುವೆ ಹೆಣ್ಣಿನ ಸೀರೆ, ಗ್ರ್ಯಾಂಡ್ ಆಗಿರುವಂಥ ಸೀರೆಗೇ ಸಿಂಪಲ್ಲಾಗಿ ಹಾಕ್ಸ್ಕೊಂಡಿದ್ದಾರೆ. ತುಂಬ ಈಸಿಯಾಗಿ ಹಾಕೋಬೋದು. ಇದಕ್ಕೆ ಮಣಿ ಬಂದು ಸ್ವಲ್ಪ ದೊಡ್ಡ ದಪ್ಪದಾಗಿರುವಂಥ ಬೀಡ್ಸ್ ತೊಗೊಂಡು ಈ ಒಂದು ಡಿಸೈನ್ ಅನ್ನೋದು ಹಾಕಿದ್ದೀನಿ. ಇಲ್ಲಿ ಇದಕ್ಕೆ ನೀವು ಮಣಿ ಚೇಂಜ್ ಮಾಡಿ ಈ ಡಿಸೈನ್ನ ನೀವು ಆರಾಮಾಗಿ ನಿಮ್ಗೆ ಇಷ್ಟ ಬಂದಿರುವಂಥ ಮಣಿನ ತೊಗೊಂಡು ಕುಚ್ಚು ಅನ್ನೋದು ಹಾಕೋಬೋದು. ಸೊ ಫೈನಲ್ ಆಗಿ ಲುಕ್ ನೋಡಿ ಯಾವ ರೀತಿ ಬಂದಿದೆ ಅಂತ. ಗ್ರ್ಯಾಂಡ್ ಆಗಿರುವಂಥ ಸೀರೆಗೆ ಗ್ರ್ಯಾಂಡಾಗಿ ಡಿಸೈನ ಹಾಕೋಬೇಕು ಅಂತೇನಿಲ್ಲ, ಸಿಂಪಲ್ ಆಗಿ ಹಾಕ್ಸ್ಕೊಂಡ್ರು ಕೂಡ ಕಲರ್ ಕಾಂಬಿನೇಷನ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದು ಗ್ರೀನ್ ಇದೆ ಅಲ್ವಾ, ಸೊ ಹಂಗಾಗಿ ಒಂದು ಕಲರು ಪಿಂಕು, ಒಂದು ಕಲರ್ಲಿ ಗ್ರೀನ್ ಅನ್ನೋದು ಹಾಕಿದ್ದೀನಿ. ಹಾಗೆ ಸ್ಯಾರಿ ಬಾರ್ಡರ್ ಕೂಡ ಅಷ್ಟೇ ಗ್ರೀನ್ ಇದೆ. ಹಾಗಾಗಿ ತುಂಬ ಸಿಂಪಲ್ ಆದರೂ ಕೂಡ ಲುಕ್ಕು ಗ್ರ್ಯಾಂಡಾಗೆ ಬಂದಿದೆ. ಇದ್ರದ್ದು ಪ್ರೈಸ್ ಕೂಡ 300 ಚಾರ್ಜ್ ಮಾಡಿದ್ದೀನಿ. ನಿಮ್ಮ ಊರ ಮೇಲೆ ಜಾಸ್ತಿ ಕೊಡೋಂಗಿದ್ರೆ ನೀವು 350 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಇದು ಬಂದು ನನ್ನ ಏಳನೇ ಡಿಸೈನು. ಹೀಗೆ ನಾನು ಪಿಂಕ್ ಕಲರ್ ಸ್ಯಾರಿನ ತೋರಿಸಿದ್ನಲ್ಲ, ಅದೇ ಕಸ್ಟಮರ್ದು. ಇದು ಕೂಡ ಮದುವೆ ಹೆಣ್ಣಿನ ಸೀರೆನೇ. ಇದು ಕೂಡ ಗ್ರ್ಯಾಂಡಾಗಿದೆ. ಬಟ್ ಅವರು ಯಾಕೋ ತುಂಬ ಸಿಂಪಲ್ಲಾಗಿ ಹಾಕ್ಸ್ಕೊಂಡ್ರು. ಹಂಗಾಗಿ ಈ ಥರ ಒಂದು ಡಿಸೈನ್ ಅನ್ನೋದು ಸೆಲೆಕ್ಟ್ ಮಾಡಿದರು. ಅದೇ ಡಿಸೈನ್ನ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ತುಂಬ ಈಸಿಯಾಗಿ ಹಾಕಿದ್ದೀನಿ. ಆ ಕ್ರೋಶಲ್ಲೇ ವರ್ಕನ್ನ ಮಾಡಿ ಆ ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕಿದ್ದೀನಿ, ಸಾರಿ ಈ ಸೀರೆಗೆ ಹಾಕಿದ್ದೀನಿ. ಸೊ ಇದ್ರದ್ದು ಲುಕ್ ಬಂದು ಈ ಥರ ಬಂದಿದೆ. ಇದ್ರದ್ದು ಕೂಡ ಪ್ರೈಸ್ ಬಂದು 300 ರುಪೀಸ್ ಚಾರ್ಜ್ ಅನ್ನೋದು ನಾನು ಮಾಡಿದ್ದೀನಿ.
ಮತ್ತೆ ಒಂದು ಸತ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ನಿಮ್ಮ ಊರಲ್ಲಿ ಜಾಸ್ತಿ ಕೊಡ್ತಾರೆ ಅನ್ನಂಗಿದ್ರೆ ಆರಾಮಾಗಿ ನೀವು ಜಾಸ್ತಿ ಪ್ರೈಸಲ್ಲಿ ನೀವು ಹಾಕ್ಬೋದು. ಎಕ್ಸಾಕ್ಟಾಗಿ ನಾನು ಹೇಳಿರುವಂಥ ಪ್ರೈಸನ್ನೇ ತೊಗೋಬೇಕು ಅಂತ ಏನಿಲ್ಲ. ಸೊ ಕೆಲವೊಂದು ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಕೆಲವೊಂದಲ್ಲಿ ಜಾಸ್ತಿ ಕೊಡ್ತಾರೆ, ಕೆಲವೊಂದಲ್ಲಿ ಕಡಿಮೆ ಕೊಡ್ತಾರೆ. ಅದನ್ನು ನೋಡ್ಕೊಂಬಿಟ್ಟು ನೀವು ಚಾರ್ಜ್ ಅನ್ನೋದು ಮಾಡಿ. ವಿಡಿಯೋದಲ್ಲಿ ಈ ರೀತಿ ರೇಟನ್ನು ಹೇಳಿದ್ದಾರೆ, ಹಿಂಗೆ ತೊಗೋಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಮ ನೋಡ್ಕೊಂಬಿಟ್ಟು ಪ್ರೈಸ್ ಅನ್ನೋದು ತೊಗೊಂಡು ಡಿಸೈನ್ನ ನೀವು ಹಾಕಿ ಕೊಡ್ಬೋದು. ಇದು ಬಂದು ನನ್ನ 8ನೇ ಡಿಸೈನು. ಈ ರೀತಿಯಾಗಿ ಕುಚ್ಚನ್ನೋದು ಕ್ರೋಶಲ್ಲೇ ವರ್ಕ್ ಮಾಡಿ ಕುಚ್ಚನ್ನೋದು ಕಟ್ಟಿದ್ದೀನಿ. ಸೊ ನಾರ್ಮಲಾಗಿ ನೀವು ನೋಡ್ತೀರ ರೆಗ್ಯುಲರ್ ಆಗಿ ಇದೆ ಅನ್ಕಂತ ಇಲ್ಲ, ಇದು ಸ್ವಲ್ಪ ಇದು ಡಿಫ್ರೆಂಟಾಗಿ ಹಾಕಿದ್ದೀನಿ. ಇದ್ರದ್ದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಮೂರು ರೀತಿಯ ಕುಚ್ಚು ಅನ್ನೋದು ಏನಿದೆಯಲ್ಲ ತಮ್ನೇಲು, ಸೊ ಆ ಒಂದು ತಮ್ನೇಲಲ್ಲಿ ಈ ವಿಡಿಯೋ ನಿಮಗೆ ಆರಾಮಾಗಿ ಸಿಗುತ್ತೆ. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆರಾಮಾಗಿ ಟ್ರೈ ಮಾಡಿ, ತುಂಬ ಬೇಗನೆ ಆಗೋಗ್ಬಿಡುತ್ತೆ. ಇದು ಕೂಡ ಅಷ್ಟೇ, ನಾನು 350 ಅರೌಂಡ್ ಚಾರ್ಜ್ ಮಾಡಿದ್ದೀನಿ. ಈ ಡಿಸೈನ್ ಬಂದು ಸಾಫ್ಟ್ ಆಗಿರುವಂಥ ಮೈಸೂರು ಸಿಲ್ಕ್ ಸೀರೆಗೆ ಈ ರೀತಿಯಾಗಿ ಒಂದು ಕ್ರೋಶ ಕುಚ್ಚು ಡಿಸೈನ್ ಅನ್ನೋದು ಹಾಕಿದ್ದೀನಿ. ತುಂಬ ಸಿಂಪಲ್ ಆದರೂ ಕೂಡ ಒಂದು ಗ್ರ್ಯಾಂಡ್ ಲುಕ್ ಅನ್ನೋದು ಕೊಡುತ್ತೆ. ಒಂದೇ ಕಲರಲ್ಲಿ ವರ್ಕ್ ಮಾಡಿದ್ದೀನಿ, ಅದೇ ಕಲರ್ಲೇ ಕೂಡ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ಈ ಥರ ಒಂದೇ ಕಲರಲ್ಲಿ ಹಾಕಿ ಒಂದೇ ಕಲರಲ್ಲಿ ಕುಚ್ಚು ಹಾಕಿರೋದ್ರಿಂದ ಇದಕ್ಕೆ ಹಾಕಿರುವಂಥ ಬೀಡ್ಸ್ ಏನಿದೆ ಅದು ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಬಟ್ ಕಸ್ಟಮರ್ ಆಯ್ಕೆ ಕೂಡ ಆಗಿತ್ತು, ಒಂದೇ ಕಲರಲ್ಲಿ ವರ್ಕ್ ಮಾಡಿ ಕುಚ್ಚನ್ನು ಹಾಕ್ಕೊಡ್ಬೇಕು ಅಂತ. ಸೊ ಅವ್ರು ಕೇಳ್ದಂಗೆ ನಾನು ಈ ಒಂದು ಸೀರೆಗೆ ಸೇಮ್ ಕಲರಲ್ಲಿ ವರ್ಕ್ ಅನ್ನೋದು ಮಾಡಿ ಕುಚ್ಚು ಅನ್ನೋದು ಹಾಕಿ ಕೊಟ್ಟಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಕೂಡ 350 ಚಾರ್ಜ್ ಮಾಡಿದ್ದೀನಿ. ಈಗೇನು ರೀಸೆಂಟಾಗಿ ತೋರಿಸ್ನಲ್ಲ ಅದು ಈ ಸೀರೆ ಬಂದು ಈ ಎರಡು ಸೀರೆ ಕೂಡ ಒಂದೇ ಕಸ್ಟಮರ್ದಾಗಿರುತ್ತೆ. ಸೊ ಹೇಗನ್ನಿಸ್ತು ಇವತ್ತಿನ ಸಿಂಪಲ್ಲಾಗಿ ಹಾಕಿರುವಂಥ ಒಂದು 300 350 ಒಳಗಡೆ ಹಾಕಿರುವಂಥ ಡಿಸೈನ್ಸನ್ನು ನಾನು ತೋರಿಸಿದ್ದೀನಿ. ಸೊ ಜಸ್ಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಹಾಗಾಗಿ ನನ್ನ ಹತ್ರನೇ ವರ್ಕಿಂಗ್ ಇದೆ, ಇಷ್ಟೊಂದು ಸೀರೆ ಇದೆ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ಅಲ್ಲ. ಬಟ್ ಕೆಲವೊಬ್ಬರಿಗೆ ಡಿಸೈನ್ಸ್ಗಳು ಸಿಂಪಲ್ಲಾಗಿ ಹುಡುಕ್ತಾ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿದ್ದೀನಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಡಿಸೈನ್ಸು ಇಷ್ಟ ಆದರೆ ಒಂದು ಸತಿ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಡಿಸೈನ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.